ಅಂತ ಕೆಲಸವನ್ನು ಮಾಡಿದ್ವಿ. ಆ ಪ್ರಕ್ರಿಯೆಯನ್ನು ಸತತವಾಗಿ ನಡೆಸ್ಕೊಂಡು ಬರಬೇಕು. ಮೊದಲನೇ ಬಾರಿ ಮಾಡಿದಾಗ ತುಂಬ ಐವತ್ತ ಐವತ್ತ ಐವ ಅರವತ್ತು ಜನನೇ ನಾವು ಗುರುತಿಸೋಂಥದ್ದು ಮಾಡಿದ್ವಿ. ಮೂವತ್ತು ಅಂತ ನಾವು ಚಾಲನೆಯನ್ನು ಕೊಟ್ವಿ, ಮೂವತ್ತು ಮಕ್ಕಳಿಗೆ ಮಾಡಬೇಕು ಅಂತ. ಆದರೆ ನಾವು ಅರ್ಜಿಗಳನ್ನ ನೋಡಿದಾಗ ಪ್ರತಿಭೆ ಎಷ್ಟಿದೆ, ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತೊಂಬತ್ತು ಪರ್ಸೆಂಟ್ ತಗೊಂಡಿರುವಂಥ ಮಕ್ಕಳು, ಅವ್ರಿಗೆ ಹೆಂಗೆ ನಿರಾಕರಿಸೋದು ಅಂತ ಹೇಳುವಂಥ ಒಂದು ಆತಂಕ. ಎಲ್ಲರಿಗೂ ಕೊಡಲಿಕ್ಕೆ ಸಾಧ್ಯ ಆಗಲ್ಲ, ಆ ಒಂದು ಸಾಮರ್ಥ್ಯ ಆರ್ಥಿಕವಾಗಿ ಕೂಡ ಅವಶ್ಯಕತೆ ಇರ್ತದೆ. ಆದರೆ ಎಷ್ಟಕ್ಕಾಗುತ್ತೆ, ಎಷ್ಟು ಮಕ್ಕಳಿಗಾಗುತ್ತೆ, ಅಷ್ಟು ಜನರನ್ನ ಒಳಗೊಳಿಸ್ಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನವನ್ನು ಮೊದಲನೇ ವರ್ಷದಿಂದ ನಾವು ನಡ್ಕೊಂಡು ಬರ್ ನಡ್ಸ್ಕೊಂಡು ಬಂದಿದ್ದೇವೆ. ಈಗ ಒಂದು ಮೊದಲನೇ ವರ್ಷ ತಗೊಂಡಿರುವಂಥ ವಿದ್ಯಾರ್ಥಿ ವೇತನ ತಗೊಂಡಿರುವಂಥ ಮಕ್ಕಳು ಈಗ ಮೂರು ವರ್ಷ ಅವಧಿಯನ್ನು ಪೂರೈಸಿ ಅವರು ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರು ಯಾವ ರೀತಿಯಾಗಿ ಈ ಒಂದು ಅವರ ಶೈಕ್ಷಣಿಕ ಬದುಕನ್ನು ನಡೆಸಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಅವರೊಂದಿಗೆ ಚರ್ಚಿಸಬೇಕು ಅಂತ ಹೇಳೋ ಪ್ರಯತ್ನವನ್ನು ಮಾಡಿದ್ವಿ. ಆದರೂ ಅದಾಗಲಿಲ್ಲ. ಸೋಷಿಯಲ್ ಮೀಡಿಯಾನಲ್ಲಿ ಅಂದರೆ ವಾಟ್ಸಪ್ ಮೂಲಕ ಅವ್ರು ಯಾವ ರೀತಿ ತಮ್ಮ ಇದನ್ನು ಪದವಿಯನ್ನು ಪೂರೈಸಿದ್ದಾರೆ, ಎಷ್ಟು ಅಂಕಗಳು ಸಿಕ್ಕಿದೆ, ಇದನ್ನೆಲ್ಲ ಮಾಹಿತಿಯನ್ನು ಪಡ್ಕೊಂಡಾಗ ಎಲ್ಲರೂ ಬಾಡಿ ಅತ್ಯುತ್ತಮವಾಗಿ ಅವರ ವಿದ್ಯಾಭ್ಯಾಸವನ್ನು ಅಥವಾ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗುವಂಥವ್ರು ಕೆಲವರಿದ್ದಾರೆ, ಬೇರೆಯವರು ಎಲ್ಲರ ಕೆಲಸಗಳು ಸಿಕ್ಕಿದ್ರೆ ಅಲ್ಲಿ ಹೋಗೋಣ ಅಂತ ಹೇಳುವಂಥವ್ರು ಇದ್ದಾರೆ. ಇದನ್ನು ತಿಳ್ಕೊಂಡಾಗ ಭಾಳ ಹೆಚ್ಚು ಸಂತೋಷ ಆಗುತ್ತೆ, ಹೆಮ್ಮೆ ಕೂಡ ಆಗುತ್ತೆ. ಈ ಉದ್ದೇಶ, ಈ ವಿದ್ಯಾರ್ಥಿ ವೇತನ ಕೊಡುವಂಥರ ಉದ್ದೇಶ ಏನು ಅಂತ ಹೇಳಿದರೆ, ಯಾರು ಪ್ರತಿಭಾವಂತರಿರ್ತಾರೆ ಅವ್ರನ್ನ ಗುರುತಿಸ್ಬೇಕು, ಅವ್ರಿಗೆ ನಾವು ಸ್ಫೂರ್ತಿಯನ್ನು ತುಂಬಬೇಕು, ಅವರ ಮುಂದಿನ ಹಾದಿಯಲ್ಲಿ ನಮ್ಮ ಒಂದು ಸಣ್ಣದಾದಂಥ ಸಹಕಾರ ಇರಬೇಕು. ನನ್ನ ತಂದೆ ತಾಯಿಯವರು ಜೀವಂತ ಆಗಿದ್ದಾಗ ಅವ್ರಿಗೆ ಹೆಣ್ಣು ಮಕ್ಕಳ ಮೇಲೆ ಭಾಳ ಹೆಚ್ಚು ಪ್ರೀತಿ ಮಕ್ಕಳಾಗ್ಬಿಟ್ರು. ಅದಕ್ಕೆ ಅವ್ರು ಬಹುಶಃ ಅವರ ಮನಸ್ಸಿನಲ್ಲಿ ಹೆಣ್ಣು ಮಕ್ಕಳಿದ್ರೇ ಒಳ್ಳೇದಿತ್ತೇನೋ ಅಂತ ನಮ್ಮನ್ನು ನೋಡಿದ ಮೇಲೆ ಬಂದಿರ್ಬೋದೇನೋ. ಅದಕ್ಕೆ ಅವ್ರಿಗೆ ಹೆಣ್ಣು ಮಕ್ಕಳು ನೋಡಿದ್ರೆ ಭಾಳ ಅತಿ ಹೆಚ್ಚು ಪ್ರೀತಿ. ಅವರು ಅಲ್ಲಿ ನಮ್ಮ ಮುದುಕೇರಿ ಮನೆಯಲ್ಲಿ ಕೂತಾಗ ಅಲ್ಲಿ ಶಾಲೆಗೆ ಹೋಗುವಂಥ ಎಲ್ಲ ಮಕ್ಕಳನ್ನ ಕರೆದು ಮಾತಾಡಿಸಿ ಅವ್ರಿಗೆ ಏನಾದ್ರು ಒಂದು ಉಡುಗೊರೆ ಥರ ಕೊಟ್ಕೊಂಡು ಬರ್ತಾಯಿದ್ರು. ಅದರಿಂದ ಅವರ ಜ್ಞಾಪಕಾರ್ಥವಾಗಿ ಯಾವ್ದಾರು ಸಾರ್ಥಕತೆ ಸಿಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂಥೇಳಿ ನಾನು ಮತ್ತು ನನ್ನ ಸಹೋದರರು, ಕುಟುಂಬಸ್ಥರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯೋಚಿಸ್ತೇವೆ, ಯೋಚಿಸಿ ರೂಪಿಸಿದ್ದೇವೆ. ಇದರಿಂದ ಭಾಳಷ್ಟು ಮಕ್ಕಳಿಗೆ ಅನುಕೂಲ ಆಗಿದೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಆ ರೀತಿಯಾದಂಥ ಅನುಕೂಲ ಆದರೆ ಮಾತ್ರ ನಮ್ಮ ಉದ್ದೇಶ ಪೂರೈಸ್ತದೆ ಮತ್ತು ನಮಗೂ ಕೂಡ ಈ ಒಂದು ಹಾದಿಯಲ್ಲಿ ನಡ್ಕೊಂಡು ಬರಲಿಕ್ಕೆ ಶಕ್ತಿ ಕೂಡ ಸಿಗ್ತದೆ. ಮಕ್ಕಳಿಗೆ ಇವತ್ತು ಹಲವಾರು ಅವಕಾಶಗಳು ಭಾಳಷ್ಟಿದೆ. ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ನಾನು ಇಷ್ಟೇ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಗುರಿ ಏನಿದೆ ಅದು ಪೂರ್ವನಿಯೋಜಿತವಾಗಿರಬೇಕು. ಆ ಗುರಿಗಳು ಒಂದಕ್ಕೆ ಸೀಮಿತವಾಗಬಾರ್ದು. Plan A, plan B, plan C ಅಂತ ಹೇಳುವಂಥ ರೀತಿಯಲ್ಲಿ ನಿಮ್ಮ ತೀರ್ಮಾನಗಳನ್ನು ನೀವು ತಗೋಬೇಕು. ನೀವು ನನ್ನ ಪೋಷಕರೇ ನನಗೆ ದಾರಿ ತೋರಿಸ್ಬೇಕು, ನನ್ನ ಬಂಧು ಬಳಗ ತೋರಿಸ್ಬೇಕು, ಸ್ನೇಹಿತರು ತೋರಿಸ್ಬೇಕಂದ್ರೆ ಯಾರೂ ಕೂಡ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವನದ ಹಾದಿ ನೀವೇ ರೂಪಿಸಬೇಕು, ನಿಮ್ಮ ಕೈಯಲ್ಲಿದೆ ಮತ್ತು ಆ ಶಕ್ತಿ ಕೂಡ ತಮ್ಮಲ್ಲೆಲ್ಲ ಇದೆ. ಈಗ ನಾವು ನಾನು ಭಾಳಷ್ಟು ಶಾಲೆಗಳಿಗೆ ಹೋದಾಗ ಮಾತಾಡ್ತಾ ಹೇಳ್ತೀನಿ, ನೀವು ಯಾವ ಹಿನ್ನೆಲೆಯಿಂದ ಬಂದಿದ್ದೀರಾ, ಯಾವ ಶಾಲೆಯಲ್ಲಿ ಓದಿದ್ದೀರಾ, ಆರ್ಥಿಕವಾಗಿ ಬಡತನವನ್ನು ಅನುಭವಿಸಿದ್ದೀರೋ, ಕಷ್ಟವನ್ನು ಅನುಭವಿಸಿದ್ದೀರೋ, ಇದೆಲ್ಲ ನಿಮ್ಮ ವೈಯಕ್ತಿಕವಾದಂಥ ಜೀವನ. ನೀವು ಹೊರಗಡೆ ಬಂದ ನಿಜವಾದಂಥ ನಿಜ ಜೀವನವನ್ನು ಎದುರಿಸ್ಬೇಕಾದ್ರೆ ಯಾರ ಹತ್ರನೂ ಕೂಡ ಇದನ್ನು ಹೇಳ್ಕೋಬಾರ್ದು. ನಾನು ಮೂರನೇ ನಾಲ್ಕು ಮೂರನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸು ಅಲ್ಲಿ ನನ್ನ ತಂದೆಯವರು ಕರ್ಕೊಂಡೋಗಿ ನನಗೆ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬಿಟ್ಟಿದ್ರು ಸೇರಿಸಿದ್ರು. ಐದನೇ ಕ್ಲಾಸಿಗೆ ಹೋದಾಗ ನಾನು ಓದಂಥ ಶಾಲೆಯಲ್ಲಿ ಬರೀ ಐದೇ ಕ್ಲಾಸ್ ಇದ್ದಿದ್ದು. ನಾನು ಆರಕ್ಕೆ ಹೋದಾಗ ಅದಕ್ಕೆ ಆರನೇ ಕ್ಲಾಸ್, ನಾನೇ ಮೊದಲನೇ ವಿದ್ಯಾರ್ಥಿ ಹತ್ತನೇ ಕ್ಲಾಸ್ನಲ್ಲಿ ಪಾಸಾಗಲಿಕ್ಕೆ. ಸೊ ನಾವು ಯಾವ ದೊಡ್ಡ ಶಾಲೆಯಲ್ಲಿ ಓದಲಿಲ್ಲ ನಾನು, ಆದರೆ ಅದು ನನಗೆ ನನ್ನ ಶಕ್ತಿ. ಅದು ಅದನ್ನು ನಾವೆಲ್ಲೂ ಕೂಡ ಒಂದು ರೀತಿಯಾಗಿ ದೂರಿನ ರೂಪದಲ್ಲಿ ಅಥವಾ ನಾವೇನೋ ಸಂಕಷ್ಟಕ್ಕೊಳಗಾಗ್ಬಿಟ್ಟಿದ್ವಿ ಅಂತ ಹೇಳಿ ಹೇಳ್ಕೊಳ್ಳೇಬಾರ್ದು. ಅದೇ ನಮ್ಮ ನಮ್ಮಲ್ಲಿರುವಂಥ ನಿಜವಾದಂಥ ಶಕ್ತಿ. ಮತ್ತು ನಾನು ಹನ್ನೊಂದನೇ ಕ್ಲಾಸ್ ಅಂದರೆ P U C first year second year H K S ಅಂತೇಳಿ ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿ, ಅದು ಒಂದು ಸಣ್ಣ ಕಾಲೇಜು. ಅದರಲ್ಲಿ ಭಾಳ ಸಣ್ಣ ಪ್ರಮಾಣದ ಮಕ್ಕಳು. ನಾನು ಓದಿದಂಥ ಕ್ಲಾಸಲ್ಲಿ ಇಪ್ಪತ್ತು ಮಕ್ಕಳಿದ್ರು. ಆರ್ಟ್ಸ್ಗೆ ಹೋದೆ ನಾನು, ಆರ್ಟ್ಸ್ ಕ್ಲಾಸ್ ತೊಗೊಂಡೆ. ಹತ್ತನೇ ಕ್ಲಾಸ್ ಪಾಸಾದಾಗ ನಮ್ಮ ತಂದೆ ಹತ್ರ ಹೋದೆ ನಾನು, ನಾನು ಸೆಂಟ್ ಜೋಸೆಫ್ಸ್ನಲ್ಲಿ ಸೀಟ್ ಕೊಡಿಸು ಅಂತ ಹೇಳಿ. ನನ್ನ ಮಾರ್ಕ್ ಶೀಟ್ ತೆಗೆದು ಹಿಂಗೆ ಬಿಸಾಕಿದ್ರು. ಸೆಂಟ್ ಜೋಸೆಫ್ಸ್ನಲ್ಲಿ ನಾನು ಫೋನ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ ನಿನಗೆ, ನಾನು ಎಚ್ ಕೆ ಎಸ್ ಅಂತ ಒಂದು ಕಾಲೇಜಿದೆ, ಸಿದ್ದರಾಮ್ ಬುಗ್ಗಿ ಅಂತ ಇನ್ನೂ ಜ್ಞಾಪಕ ಇದೆ, ಅವ್ರ ಪ್ರಿನ್ಸಿಪಲ್ಲು, ಅವ್ರು ನನಗೆ ಪರಿಚಯ ಇದ್ದಾರೆ, ಅದಕ್ಕೆ ಅವ್ರನ್ನಲ್ಲಿ ಕೇಳ್ಕೊಬೋದು, ನೀವು ಹೋಗ್ರಿ ಅಲ್ಲಿಗೆ ಅಂತೇಳಿ. ಆಯಿತು, ಇನ್ನೇನು ಬೇರೆ ದಾರಿ ಇಲ್ವಲ್ಲ, ನಾವು ಸಿಕ್ಕಿದ ಮಾರ್ಕ್ಸಿಗೆ ಅಷ್ಟಕ್ಕೆ ಅಂತೇಳಿ ನಾನು ಹೋದೆ. ಹೋದಾಗ ಅಲ್ಲಿ ಪ್ರಿನ್ಸಿಪಲ್ ಹೇಳಿದ್ರು, ಆರ್ಟ್ಸ್ನಲ್ಲಿ ಒಂದು ಕ್ಲಾಸು ಬಾಕಿ ಇದೆ, ಒಂದು ಸೀಟು ಬೇಕಾದರೆ ಕೊಡ್ತೀನಿ. ಅಲ್ಲೂ ಅನಿವಾರ್ಯತೆ ಆಯಿತು ಅಂತ ಆರ್ಟ್ಸ್ ಒಪ್ಕೊಂಡೆ. ಆರ್ಟ್ಸ್ ಸೇರಿದ ಮೇಲೆ ಏನು ಮಾಡಬೇಕು?
ಅಲ್ಲೇ ಇಪ್ಪತ್ತು ಮಕ್ಕಳಲ್ಲೇ ಹದಿನೈದು ಮಕ್ಕಳು ಮಹಿಳೆಯರು, ಹೆಣ್ಮಕ್ಳು. ನಾವು ಐದು ಜನ ಹುಡುಗರು ಮಾತ್ರ. ಹೋಗ್ಲಿಕ್ಕೂ ಒಂದು ರೀತಿ ಸಂಕೋಚ. ಆಮೇಲೆ ಆರ್ಟ್ಸ್ ಓದಿದ್ಮೇಲೆ ಏನು ಮಾಡೋದು ಅಂತೇಳಿ ಕಾನೂನು ಪದವಿಯನ್ನು ಓದಬೇಕು ಅಂತೇಳಿ ಸರ್ಕಾರಿ ಕಾನೂನು ಪದವಿ ಕಾಲೇಜಿನಲ್ಲಿ ನಾನು ಓದಿರೋದು, ಗೌರ್ಮೆಂಟ್ ಲಾ ಕಾಲೇಜಿನಲ್ಲಿ. ನನ್ನ ಕೊನೆಯ ವರ್ಷ, ಐದನೇ ವರ್ಷದ ನನ್ನ ಶುಲ್ಕ ಏನಿತ್ತು ಅದು ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸ್ ನಾನು ಫೀಸ್ ಕಟ್ಟಿರೋದು. ಇಡೀ ನನ್ನ ವಿದ್ಯಾ ಅಂದರೆ ಶೈಕ್ಷಣಿಕ ಬದುಕು ಮೊದಲನೇ ಕ್ಲಾಸಿಂದ ಹಿಡಿದು ಐದು ಐದು ವರ್ಷ ಪದವಿ ಪೂರೈಸೋವರೆಗೂ ಬಹುಶಃ ಹತ್ತು ಸಾವಿರ ರೂಪಾಯಿ ಒಳಗಡೆ ಬುಕ್ಸು, ಶೂಸು, ಕಾಲೇಜು ಯೂನಿಫಾರ್ಮು ಎಲ್ಲ ಸೇರಿ ಮುಗ್ದೋಗ್ಬಿಟ್ಟಿರುತ್ತೆ. ಆದರೆ ವಕೀಲನಾಗಿ ಬಂದ ನಂತರ ಭಾಳ ಹೆಚ್ಚು ಶಿಸ್ತಿನಿಂದ ವಕೀಲ, ನಾನು ಪದವಿ ಪಡೆಯುವಾಗ ಕೂಡ ಕಾಲೇಜಿನಲ್ಲಿ ಗೌರ್ಮೆಂಟ್ ಲಾ ಕಾಲೇಜ್ ಆಗಿದ್ದರೂ ಕೂಡ ಅಲ್ಲಿ ವಿ ಬಿ ಕುಟಿನೋ ಅಂತ ನಮ್ಮ ಪ್ರಿನ್ಸಿಪಾಲ್ರಿದ್ದರು. ಭಾಳ ಶಿಸ್ತಿನ ಒಬ್ಬ ಪ್ರಿನ್ಸಿಪಾಲ್. ಹೆಂಗೆ ಅಂದರೆ ಎಲ್ಲ ಬಾಡಿ ಬಿಲ್ಡರ್ ಥರ ಇದ್ದರು, ಹೊಡೆದು ಹೊಡೆಯೋರು. ಸೊ ಅವ್ರ ಭಯ ನಮಗೆ. ಸೊ ನನ್ನನ್ನು ಭಯ ಪಡಿಸ್ಬೇಕಂದ್ರೆ ಭಾಳ ಬಾಡಿ ಬಿಲ್ಡ್ರೇ ಬೇಕಿತ್ತು. ಆದ್ರೂ ಅವರಿಂದ ನಾನು ಒಂದನ್ನು ಕಲಿತೆ, ಜೀವನದಲ್ಲಿ ಏನು ಮಾಡಿದ್ರು ಕೂಡ ನಾವು ಪಾಸ್ ಆಗಬೇಕು. ಪಾಸ್ ಅಂದರೆ ಎಕ್ಸಾಮಿನಲ್ಲ, ಜೀವನದಲ್ಲಿ ಪಾಸ್ ಆಗಬೇಕಲ್ಲ, ಮುಂದಕ್ಕೆ ಹೋಗ್ಬೇಕಲ್ಲ. ಆ ಶಿಸ್ತನ್ನು ಅಳವಡಿಸ್ಕೊಂಡು ಅಂದಿನ ವಾತಾವರಣ, ಅದು ಕೆಂಪೇಗೌಡ ರಸ್ತೆಯಲ್ಲಿತ್ತು ಶಾಲೆ, ಅದು ಕಾಲೇಜು ಕೆಂಪೇಗೌಡ ರೋಡ್ನಲ್ಲಿ ಮೆಜೆಸ್ಟಿಕ್ ಏರಿಯಾ. ತೊಂಬತ್ತನೇ ಇಸ್ವಿನಲ್ಲಿ ಬಹುಶಃ ತಾವೆಲ್ಲ ಇನ್ನೂ ಚಿಕ್ಕ ವಯಸ್ಸು ತಮಗೆ ಗೊತ್ತಿರೋದಿಲ್ಲ, ಬಟ್ ಭಾಳ ಒಂದು ರೀತಿಯಾದಂಥ ಭೂಗತ ಜಗತ್ತೇ ಇತ್ತಲ್ಲಿ. ಆ ರೀತಿಯಾದಂಥ ವಾತಾವರಣದಲ್ಲಿ ಓದಿದ್ರೂ ಕೂಡ ನಾನು ಎಲ್ಲ ವರ್ಷವೂ ಪದವಿ ಪಡೆಯುವಂಥ ಸಂದರ್ಭದಲ್ಲಿ ಭಾಳ ಶಿಸ್ತಿನಿಂದ ಓದಿ ಕಾಲೇಜಿನಲ್ಲಿ ಪದವಿಯನ್ನು ಪಡೆದ ನಂತರ ನಾನು ಹದಿನಾರು ಗಂಟೆ ಕೆಲಸ ಮಾಡದಿರುವಂಥ ದಿವಸವೇ ಇಲ್ಲ. ಅದು ವಕೀಲನಾಗಿರ್ಬೋದು, ಈಗ ಶಾಸಕನಾಗಿರ್ಬೋದು, ಅಥವಾ ಯಾವುದೇ ನನಗೆ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ನಾನು ಬದ್ಧತೆಯಿಂದ ಭಾಳ ಹೆಚ್ಚು ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ. ಇದು ನಮ್ಮಲ್ಲಿ ಮೈಗೂಡಿಸ್ಕೊಂಡ್ರೆ ನಾವು ಏನನ್ನು ಮಾಡಿದ್ರೂ ಕೂಡ ಯಶಸ್ಸನ್ನು ಕಾಣ್ತೀವಿ. ಯಾವ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳೋದು ಮುಖ್ಯ ಅಲ್ವೇ ಅಲ್ಲ. ಸರ್ಕಾರಿ ವಕೀಲರಾಗಬೇಕು ಅಂತೇಳಿ ನನ್ನ ಅಡಿಷ್ನಲ್ ಅಡ್ವೊಕೇಟ್ ಜನರಲ್ ಮಾಡಿ ಅಂತೇಳಿ ನಮ್ಮ ಆವತ್ತಿನ ಕಾನೂನು ಸಚಿವರು ಟಿ ಬಿ ಜಯಚಂದ್ರ ಅವರು ಕರೆಸಿದರು. ಆದರೆ ಅದು ಮಾಡಲಿಕ್ಕಾಗಲ್ಲ, ಭಾಳ ಒತ್ತಡ ಇದೆ, ಆವಾಗ ಒಂದೇ ಹುದ್ದೆ ಇತ್ತು, ಅದು ಈಗ ಜಾಸ್ತಿ ಆಗಿಬಿಟ್ಟಿದೆ, ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸರ್ಕಾರಿ ವಕೀಲರಾಗಬೇಕು ನೀವು ಅಂತೇಳಿ ನನ್ನ ನೇಮಿಸ್ಬಿಟ್ರು ಅವರು. ನಾನು ಯಾವ ಕಾರಣಕ್ಕೂ ಆಗೋದೇ ಇಲ್ಲ, ಸರ್ಕಾರಿ ವಕೀಲರ ಸಂಬಳ ಇಪ್ಪತ್ತು ಸಾವಿರ ರೂಪಾಯಿ ಆಗೋದಿಲ್ಲ ಅಂತ ಹೇಳಿದೆ. ನನ್ನ ತಂದೆಯವರು ಇಲ್ಲ ನೀನು ಹೋಗಲೇಬೇಕು ಅಂತ ಹೇಳಿದ್ರು. ನಾನು ಅವರಲ್ಲಿ ಮನವಿ ಮಾಡಿದೆ, ನೀವು ಹೋಗಿ ಅಡ್ವೊಕೇಟ್ ಜನರಲ್ ಭೇಟಿ ಮಾಡಿ, ರವಿವರ್ಮ ಕುಮಾರ್ ಅವರು ನಿಮ್ಮ ಸ್ನೇಹಿತರು, ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿ, ಯಾವುದು ಬೇಕು ಅಂತ ಇವತ್ತವರೆಗೂ ಕೇಳಿಲ್ಲ ನೀವು, ಬೇಡ ಅಂತಾರು ಹೋಗಿ ಕೇಳಿ ಅವ್ರಿಗೆ, ಇದು ಬೇಡ ಅಂತ ಹೇಳಿ ಅಂತ ಹೇಳಿದೆ. ಅವ್ರು ಹೋಗಿ ಅರ್ಧ ಗಂಟೆ ಬಿಟ್ಟು ಒನ್ ಅವರ್ ಆದಮೇಲೆ ನನಗೆ ಫೋನ್ ಮಾಡಿದರು. ಫೋನ್ ಬಂದಾಗೆ ಗೊತ್ತಾಯ್ತು ನನಗೆ ಇವ್ರು ನನ್ನನ್ನೇ ಒಪ್ಸ್ಲಿಕ್ಕೆ ಫೋನ್ ಮಾಡಿದ್ದಾರೆ ಅಂತ. ಆದರೆ ಅದನ್ನು ಒಪ್ಕೊಂಡೆ. ಒಪ್ಕೊಂಡಿದ್ದ ದಿನ ನನಗೆ ಆಸಕ್ತಿಯೇ ಇರಲಿಲ್ಲ. ಒಪ್ಕೊಂಡಿದ್ದ ಮರುದಿನದಿಂದ ಬಹುಶಃ ಯಾವ ಸರ್ಕಾರಿ ವಕೀಲರು ಕೂಡ ಆ ಥರ ಕೆಲಸ ಮಾಡಲಿಲ್ಲ, ಆ ಥರ ಕೆಲಸ ಮಾಡಿಲ್ಲ. ನಾನು ಒಂದು ವರ್ಷ ನನಗೆ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೆ, ಒಂದು ವರ್ಷದಲ್ಲಿ ನನಗೆ ಅಡ್ವೊಕೇಟ್ ಜನರಲ್ ಆದರೆ ಮುಂದುವರಿತೀನಿ, ಇಲ್ಲಾಂದರೆ ಮತ್ತೆ ನನ್ನ ವೃತ್ತಿಗೆ ಬರ್ತೀನಿ ಅಂತ ಹೇಳುವಂಥದ್ದು. ಮತ್ತು ಐದೂವರೆ ಆರು ವರ್ಷದವರೆಗೂ ನಾನು ಸರ್ಕಾರದಲ್ಲಿ ವಕೀಲನ ಕೆಲಸ ಮಾಡಿದೆ. ಆ ರೀತಿಯಾಗಿ ನಾವು ಯಾವ ಕೆಲಸವನ್ನು ಒಪ್ಕೊಳ್ತೀವಿ, ಯಾವ ಜವಾಬ್ದಾರಿಯನ್ನು ವಹಿಸ್ಕೊಳ್ತೀವಿ, ಅದನ್ನು ಶಿಸ್ತಿನಿಂದ, ಶ್ರದ್ಧೆಯಿಂದ, ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಖಂಡಿತವಾಗಿ ಯಶಸ್ಸನ್ನು ಜೀವನದಲ್ಲಿ ಕಾಣ್ತೀವಿ. ಇವತ್ತು ತಾವಿಲ್ಲಿ ಸೇರಿರುವಂಥ ಎಲ್ಲ ವಿದ್ಯಾರ್ಥಿನಿಯರಿಗೆ ನಿಮ್ಮ ಪೋಷಕರು ಅತಿ ಹೆಚ್ಚು ಶ್ರಮೆಪಟ್ಟು ನಿಮ್ಮ ಜೀವನವನ್ನು, ನಿಮ್ಮ ಬದುಕನ್ನು ರೂಪಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದರ ಮೇಲೆ ನಿಮ್ಮ ಕೈನಲ್ಲಿದೆ ನಿಮ್ಮ ಬದುಕು. ನೀವು ಗಾದೆ ಇದೆ ಇಂಗ್ಲೀಷ್ನಲ್ಲಿ, you can take the horse to the water but you cannot make it drink ಅಂತ. ನೀರುವರೆಗೂ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಕೆಲಸ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ನಿಮಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಮಾಡುವಂಥದ್ದನ್ನು ನಿಮ್ಮ ಪೋಷಕರು ಮಾಡಿದ್ದಾರೆ. ಇದರ ಮುಂದೆ ನೀವೇನಾಗಬೇಕು ಅಂತ ಹೇಳುವಂಥದ್ದನ್ನು ನೀವೇ ರೂಪಿಸ್ಬೇಕು ನಿಮ್ಮ ಜೀವನವನ್ನು. ಅದಕ್ಕೆ ಭಾಳ ಮುಖ್ಯವಾಗಿ ಈಗ ನಾನು ಹೇಳಿದಂಥ ಅಂಶ ಎಲ್ಲವನ್ನು ನಮ್ಮನ್ನು ನಾವು ಭಾಳ ಹೆಚ್ಚು ಗಂಭೀರವಾಗಿ ತಗೋಬೇಕು ಅಂತ. ನಾವು ಮನುಷ್ಯರು, ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಆದರೆ ನಾವು ಮಾಡುವಂಥ ಕೆಲಸ ಏನಿದೆಯಲ್ಲ ಅದು ಭಾಳ ಗಾಂಭೀರ್ಯತೆಯಿಂದ, ಭಾಳ ಶಿಸ್ತಿನಿಂದ ಮಾಡಿದ್ರೆ ಮಾತ್ರ ನಮಗೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಹೇಳ್ತೀನಿ, ಈ ಜೀವನದಲ್ಲಿ ಯಶಸ್ಸು ಕಂಡಷ್ಟು ಸಂತೋಷ ಮತ್ತು ಸಾರ್ಥಕತೆ ಇನ್ನೊಂದರಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇನೇ ಇರ್ಬೋದು, ಸಣ್ಣ ವಿಚಾರ ಇರ್ಬೋದು, ದೊಡ್ಡದಿರ್ಬೋದು, ಹುದ್ದೆಗಳಿರ್ಬೋದು, ಏನೇ ಇರ್ಬೋದು, ಯಾವ ಹಣ, ಯಾವ ಆಸ್ತಿ, ಯಾವುದರಲ್ಲೂ ಕೂಡ ನಿಮಗೆ ಆ ರೀತಿಯಾದಂಥ ಒಂದು ಸಂತೋಷ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ತಗೊಳ್ಳುವಂಥ ವೃತ್ತಿ, ನೀವು ಮಾಡುವಂಥ ವಿದ್ಯಾಭ್ಯಾಸ, ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಯಶಸ್ಸನ್ನು ಕಂಡ್ರೆ ಆ ರೀತಿಯಾದಂಥ ಒಂದು ಬದುಕು ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆ ದಿಕ್ಕಿನಲ್ಲಿ ತಾವೆಲ್ಲ ತಮ್ಮ ಮುಂದಿನ ಆಲೋಚನೆಯನ್ನು ರೂಪಿಸ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ನಿಮಗೆಲ್ಲರಿಗೂ ಕೂಡ ತಮ್ಮ ಬದುಕಿನಲ್ಲಿ ಒಳ್ಳೆ ಒಳ್ಳೆಯ ಅವಕಾಶಗಳು ಸಿಕ್ಕಲಿ, ಒಳ್ಳೆಯ ಹುದ್ದೆಯನ್ನು ಅಲಂಕರಿಸುವಂತಾಗಲಿ, ಯಶಸ್ಸು ಸಿಕ್ಕಲಿ ಅಂಥೇಳಿ, ಉಜ್ವಲವಾದಂಥ ಭವಿಷ್ಯವಾಗಲಿ ಅಂತೇಳಿ ಆ ತಾಯಿ ಕಾವೇರಮ್ಮನಲ್ಲಿ ಪ್ರಾರ್ಥಿಸಿ ತಮ್ಮಲ್ಲಿ ಇಷ್ಟೇ ಮನವಿಯನ್ನು ಮಾಡ್ತೀನಿ. ಮೊದಲನೇ ವರ್ಷದಲ್ಲಿರುವಂಥವರೆಲ್ಲರೂ ಕೂಡ ಮೂರು ವರ್ಷಗಳಿಗೆ ವೇತನವನ್ನು ಕೊಡುವಂಥ ಕೆಲಸವನ್ನು ನಮ್ಮ ದತ್ತಿನಿಧಿಯಿಂದ ಮಾಡ್ತೀವಿ. ನಾವು ಈ ಮೂರು ವರ್ಷದ ನಂತರ ನಿಮ್ಮ ನಿಮ್ಮದು ಮುಗೀತದೆ, ಮುಂದೆ ವಸ್ತು ಹೊಸೊಬ್ಬರು ಕೊಡುವಂಥದ್ದನ್ನು ಮಾಡ್ತೀವಿ. ಮೊದಲನೇ ವರ್ಷ ಆದಾಗೆ ನಾನು ಹೇಳಿದ್ದೆ, ಬಹುಶಃ ಚಿದ್ವಿಲಾಸ್ ಅವ್ರಿಗೆ ಜ್ಞಾಪಕ ಇದೆ, ಆರ್ಥಿಕವಾಗಿ, ದೈಹಿಕವಾಗಿ, ಆರೋಗ್ಯವಾಗಿ ಇರುವವರೆಗೂ ಈ ಒಂದು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಕೆಲವೊಮ್ಮೆ ಆದಷ್ಟು ನಮ್ಮಲ್ಲಿ ಶಕ್ತಿ ಇರೋವರೆಗೂ ನಾವು ಈ ಕಾರ್ಯಕ್ರಮವನ್ನು ನಾನು, ನನ್ನ ಕುಟುಂಬಸ್ಥರು, ಸಹೋದರರೆಲ್ಲ ಸೇರಿ ನಾವು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ನೂರ ಬಹುಶಃ ನೂರ ಇಪ್ಪತ್ತೈದು ನೂರ ಮೂವತ್ತು ಮಕ್ಕಳಿಗೆ ಇವಾಗವರೆಗೂ ನಾವು ಈ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು ಮಾಡಿದ್ದೀವಿ. ಮುಂದಿನ ವರ್ಷ ಇನ್ನಷ್ಟು ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ಕೊಂಡು ಹೋಗ್ತೀವಿ. ಇದರ ಸದ್ಬಳಕೆಯನ್ನು ತಾವು ಮಾಡಿ, ಇದೇನು ನಿಮ್ಮ ಜೀವನವನ್ನೇ ಬದಲಿಸ್ಬಿಡ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೂ ನಿಮ್ಮ ಪೋಷಕರಿಗೆ ಅವರ ಒತ್ತಡದಲ್ಲಿ ಇದೊಂದು ಸಹಾಯ, ಸಣ್ಣ ಪ್ರಮಾಣದ ಸಹಾಯ ನಿಮ್ಮ ಫೀಸ್ ಕಟ್ಟಲಿಕ್ಕೆ ಸಹಾಯ ಆಗ್ತದೆ. ಇದನ್ನು ಬಳಸಿ, ಇದನ್ನು ಕೊಡೋದರ ಉದ್ದೇಶ ಕೂಡ ತಾವು ತಿಳ್ಕೊಳ್ಳಿ. ನಿಮ್ಮ ಜೀವನ ಒಳ್ಳೆಯದಾಗಬೇಕು, ತಮಗೆಲ್ಲರೂ ಕೂಡ ಒಳ್ಳೆಯ ಅವಕಾಶಗಳು ಸಿಗಬೇಕು. ನೀವು ಕೂಡ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಜೀವನ ಮುಗಿಸಿದ ನಂತರ ಜನರಿಗೆ ಸಹಾಯ ಮಾಡುವಂಥದ್ದು, ಸಹಕಾರ ಕೊಡುವಂಥದ್ದು, ನಿಮ್ಮ ಜೊತೆಗೆ ಅವ್ರನ್ನ ಮೇಲೆತ್ಕೊಂಡು ಹೋಗುವಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳುವಂಥ ಉದ್ದೇಶದಿಂದ ಇದನ್ನು ಕೊಡ್ತಾ ಇದ್ದೀವಿ. ಎಲ್ಲ ಪ್ರತಿಭಾವಂತರಿದ್ದೀರ, ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಇದ್ದೀರಾ. ಆದರೆ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಕೆಲವು ವಿಚಾರ ನೀವು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಮುಖ್ಯವಾಗಿ ಮಾನವೀಯತೆ. ನಾವು ಮಾತ್ರ ಹೋದರೆ ಸಾಲದು, ಒಬ್ಬರೇ ಮೇಲ್ಗಡೆ ಹೋಗೋಕ್ಕಾಗೋದಿಲ್ಲ. ನಿಮ್ಮ ಜೊತೆಗೆ ಇದ್ದಂಥ ಯಾರಿಗೆ ನೆರವು ಬೇಕಾಗ್ತದೆ, ಯಾರಿಗೆ ಸಹಾಯ ಬೇಕಾಗ್ತದೆ, ಯಾರಿಗೆ ಅವಕಾಶಗಳಿಂದ ಕೆಲವರು ವಂಚಿತರಾಗ್ಬಿಟ್ಟಿರ್ತಾರೆ. ಅವ್ರು ತಪ್ಪಲ್ಲ, ಭಾಳ ಪ್ರತಿಭಾವಂತರು ಇವತ್ತು ಅವಕಾಶಗಳಿಲ್ಲದೆ ಎಲ್ಲೋ ಮರೆಮಾಚಿಬಿಟ್ಟಿದ್ದಾರೆ. ಮೊನ್ನೆ ನಾನು ದೆಹಲಿಗೆ ಹೋಗಿದ್ದಾಗ ಮುಖ್ಯಮಂತ್ರಿಗಳ ಪ್ರಕರಣದಲ್ಲಿ ಅಲ್ಲಿ ದೊಡ್ಡ ಮೂರ್ನಾಲ್ಕು ವಕೀಲರ ಜೊತೆ ರಾತ್ರಿ ಊಟಕ್ಕೆ ನಾವು ಸೇರಿದ್ದು. ಅವಾಗ ಚರ್ಚೆ ಮಾಡ್ತಾ ಒಂದು ಚರ್ಚೆ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಸಮಾಜದಲ್ಲಿ ಮೀಡಿಯಾ ಕ್ರಿಟಿಕ್ ಮೀಡಿಯಾ ಕ್ರಿಟಿ ಇದೆಯಲ್ಲ, ಅದು ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಿದ್ರೆ, ನಾವು ಒಳ್ಳೆ ಭಾಳ ದೊಡ್ಡ ಮೇಧಾವಿಗಳು ಅಂತಲ್ಲ, ದೊಡ್ಡ ವಕೀಲರು ಅಂತಲ್ಲ, ಬಟ್ ನಮ್ಮ ಜೊತೆ ಸ್ಪರ್ಧೆ ಮಾಡ್ತಾ ಇರೋರು ಅವರ ಲಿಮಿಟೇಷನ್ಸಿಂದ ನಮಗಿದು ಅವಕಾಶ ಸಿಕ್ಕಿದೆ ಅಷ್ಟೇ ಹೊರತು. ಸೊ ಅದಕ್ಕೆ ನಾವು ಮುಂದುವರೆದ್ರೆ ಭಾಳಷ್ಟು ಹೆಚ್ಚು ಅವಕಾಶಗಳಿದೆ. ಅದು ಹೆಣ್ಮಕ್ಳಿಗೆ ನಮ್ಮ ದೇಶದಲ್ಲಿ ಭಾಳಷ್ಟು ಅವಕಾಶಗಳಿದೆ. ಅದನ್ನು ಜೀವನದಲ್ಲಿ ಮುಂದುಬರಬೇಕು ಅಂತ ಹೇಳೋದೇ ನಿಮ್ಮ ಸಂಕಲ್ಪ ಆಗಿ ಕೆಲಸವನ್ನು ಮಾಡಿ. ಆ ತಾಯಿ ಕಾವೇರಮ್ಮ ಆರೋಗ್ಯವನ್ನು ಕೊಡಲಿ, ನಿಮಗೆ ಕಾಪಾಡಲಿ, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಉಜ್ವಲವಾದಂಥ ಭವಿಷ್ಯ ಸಿಕ್ಕಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿ ಇಲ್ಲಿ ಬಂದಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಇಲ್ಲಿ ಸೇರಿರುವಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.